ಇಲ್ಲಿ ಅಂಡರ್ ಪಾಸಲ್ಲಿ ಒಳಗಡೆಯಿಂದ ಹೋಗಿ ಇಲ್ಲ ಬಿರ್ಲಾ ಟೆಂಪಲ್, ಬಿರ್ಲಾ ಟೆಂಪಲ್ ಅಲ್ವಾ ರೀ?
Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನೀವೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಡೆಲ್ಲಿ ಟ್ರಿಪ್ಪಲ್ಲಿ ಫಸ್ಟ್ ಪ್ಲೇಸ್ಗೆ ಬಂದಿರೋದು ಇವಾಗ ಬಿರ್ಲಾ ಮಂದಿರ್ಗೆ. ಈ ಬಿರ್ಲಾ ಮಂದಿರ್ ಒಳಗಡೆ ಹೋಗಬೇಕಾದ್ರೆ ನಾವು ಮೊಬೈಲು ಮತ್ತು ಏನಾದರೂ ಕ್ಯಾಮ್ರಾ, ಬೇರೆ ಗ್ಯಾಜೆಟ್ಸ್ ಏನಾದರೂ ಇದ್ದರೆ ನಾವು ಹೊರಗಡೆನೆ ಕೌಂಟ್ರಲ್ಲೇ ಇಟ್ಬಿಟ್ಟು ಹೋಗಬೇಕು, ಟೋಕನ್ ಕೊಡ್ತಾರೆ. ಆದರೆ ಒಳಗಡೆ ಫೋಟೋಸ್ ತೊಗೊಳೋಕ್ಕೆ, ವಿಡಿಯೋಸ್ ತೊಗೊಳೋಕ್ಕೆ ಅಲೋ ಇರೋದಿಲ್ಲ. ಅದಕ್ಕೆ ನಾವು ಹೊರಗಡೆನೇ ಫೋಟೋಸ್ ಎಲ್ಲ ತೊಗೊಂಡ್ವಿ ಆದಷ್ಟು. ಒಳಗಡೆ ಅಂತೂ ನಾವು ಮೊಬೈಲು ಕ್ಯಾಮ್ರಾಸ್ ಏನು ತೊಗೊಂಡು ಹೋಗೋಂಗಿಲ್ಲ. ಬಿರ್ಲಾ ಮಂದಿರ್ ಓಪನಿಂಗ್ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ನಾಲ್ಕು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಓಪನ್ ಇರುತ್ತೆ. ಮತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಇಲ್ಲಿ ಓಪನ್ ಇರುತ್ತೆ. ಹಾಗೆ ಇಲ್ಲಿ ಉಚಿತ ಪ್ರವೇಶ, ಫ್ರೀ ಎಂಟ್ರಿ ಇರುತ್ತೆ. ಬಿರ್ಲಾ ಮಂದಿರದಲ್ಲಿ ಮುಖ್ಯವಾಗಿ ಲಕ್ಷ್ಮೀನಾರಾಯಣ ದೇವರನ್ನು ಪೂಜಿಸೋದ್ರಿಂದ ಈ ದೇವಾಲಯವನ್ನು ಲಕ್ಷ್ಮೀನಾರಾಯಣ ದೇವಾಲಯ ಎಂದೇ ಕರೆಯುತ್ತಾರೆ. ಬಿರ್ಲಾ ಮಂದಿರದ ಬಗ್ಗೆ ಇನ್ನಷ್ಟು ನಾವು ಮಾಹಿತಿನ ತಿಳ್ಕೋಬೇಕು ಅನ್ನೋದಾದರೆ, ಇದನ್ನು ಸರಿಸುಮಾರು ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಭಾರತದ ಪ್ರಮುಖ ಕೈಗಾರಿಕೋದ್ಯಮಿಗಳಲ್ಲಿ ಒಬ್ಬರಾದ ಬಿರ್ಲಾ ಕುಟುಂಬದವರೇ ಇದನ್ನು ದೇವಾಲಯನ ನಿರ್ಮಿಸಲಾಗುತ್ತೆ. ಇದನ್ನು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರೇ ಖುದ್ದಾಗಿ ಉದ್ಘಾಟಿಸಿದ್ದು, ಎಲ್ಲ ಜಾತಿ ಮತ್ತು ಧರ್ಮದ ಜನರು ಇದನ್ನು ಪ್ರವೇಶಿಸಲು ಅನುಮತಿ ನೀಡಲಾಗಿದೆ. ಈ ಬಿರ್ಲಾ ಮಂದಿರವನ್ನು ಸರ್ ಎಡ್ವಿನ್ ಲುಟೆನ್ಸ್ ಅನ್ನೋರು ವಿನ್ಯಾಸಗೊಳಿಸಿದ್ದಾರೆ. ಹಾಗೆ ಇದರಲ್ಲಿ ನಾಗರ, ಒರಿಸನ್ ಮತ್ತು ಮೊಘಲ್ ಶೈಲಿಗಳನ್ನು ಸಂಯೋಜಿಸಿದ್ದಾರೆ. ಬಿರ್ಲಾ ಮಂದಿರದ ಇನ್ನೂ ಹೆಚ್ಚಿನ ಹಿನ್ನೆಲೆ ಬಗ್ಗೆ ಹೇಳೋದಾದರೆ, ಕೆಲವು ಶತಮಾನಗಳ ಹಿಂದೆ ಮುಸ್ಲಿಂ ರಾಜವಂಶರು ಆಳ್ವಿಕೆಯಲ್ಲಿದ್ದಾಗ ಇಲ್ಲಿ ಯಾವುದೇ ರೀತಿಯ ದೇವಾಲಯಗಳನ್ನು ಕಟ್ಟಲು ಅನುಮತಿ ನೀಡಿರುವುದಿಲ್ಲ. ದೆಹಲಿ ಭಾರತದ ರಾಜಧಾನಿ ಆದ ನಂತರವೂ ಇಲ್ಲಿ ಯಾವುದೇ ದೇವಸ್ಥಾನಗಳನ್ನ ಕಟ್ಟಲು ಆಗಿರೋದಿಲ್ಲ. ಮುಸ್ಲಿಂ ರಾಜವಂಶರ ಆಳ್ವಿಕೆ ಮುಗಿದ ನಂತರ ಬಿರ್ಲಾ ಕುಟುಂಬದವರು ಮೊಟ್ಟ ಮೊದಲ ಬಾರಿಗೆ ದೆಹಲಿಯಲ್ಲಿ ಈ ಬಿರ್ಲಾ ಮಂದಿರವನ್ನು ಕಟ್ಟಿಸ್ತಾರೆ. ಈ ಬಿರ್ಲಾ ಮಂದಿರವನ್ನು ಮರಳುಗಲ್ಲು ಮತ್ತು ಅಮೃತ ಶಿಲೆಯಿಂದ ಕಟ್ಟಲಾಗಿದೆ. ಬಿರ್ಲಾ ಮಂದಿರ್ ಏಳು ಪಾಯಿಂಟ್ ಐದು ಎಕರೆ ಪ್ರದೇಶದಲ್ಲಿ ನಿರ್ಮಿತವಾಗಿದ್ದು, ಇಲ್ಲಿ ಉದ್ಯಾನವನಗಳು, ಕಾರಂಜಿ, ವಸ್ತು ಸಂಗ್ರಹಾಲಯಗಳಿವೆ. ಹೀಗೆ ಈ ಬಿರ್ಲಾ ಮಂದಿರನ ವಿನ್ಯಾಸಗೊಳಿಸಲಾಗುತ್ತೆ. ಆ ಕಾಲದಲ್ಲೇ ವಿನ್ಯಾಸಗೊಳಿಸಿದ ದೇವಸ್ಥಾನ, ಒಂದು ದೇವಾಲಯ ಇನ್ನೂ ಯಾವ ರೀತಿ ಇದೆ ಅಂತ ನೋಡಿ. ಹೀಗೆ ಬಿರ್ಲಾ ಮಂದಿರವು ಉತ್ತಮವಾದ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದ್ದು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಈಗ ಈ ಡೆಲ್ಲಿಯಲ್ಲಿರೋ ಬಿರ್ಲಾ ಮಂದಿರದ ಕೆಲವೊಂದು ಇತಿಹಾಸದ ಹಿನ್ನೆಲೆ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ ಅನ್ಕೋತೀನಿ. ಅಷ್ಟೇ ನನ್ನ ಉದ್ದೇಶ. ಈ ವಿಡಿಯೋ ಮೂಲಕ ನಿಮಗೊಂದು ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ಕೊಡಬೇಕು. ಎಷ್ಟು ಜನಗಳಿಗೆ ಈಗ ಟ್ರಿಪ್ ಹೋಗ್ತೀವಿ, ಎಷ್ಟು ಪ್ಲೇಸ್ಗಳ ಬಗ್ಗೆ ಗೊತ್ತು, ಯಾವ ಹಿನ್ನೆಲೆ ಗೊತ್ತು ನಮಗೆ, ಈ ಥರದ್ದೆಲ್ಲ ಪ್ಲೇಸಸ್ಗಳಿಗೆ ಎಷ್ಟೋ ಇತಿಹಾಸದ ಹಿನ್ನೆಲೆ ಬಗ್ಗೆ ನಮಗೆ ಗೊತ್ತೇ ಇರೋದಿಲ್ಲ. ಈ ಥರದ್ದೊಂದು ಪ್ಲೇಸ್ಗಳಿಗೆ ಹೋದಾಗ ಅದ್ರ ಬಗ್ಗೆ ತಿಳ್ಕೊಂಡು ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಇನ್ಫಾರ್ಮೇಟಿವ್ ಆಗಿರುತ್ತೆ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಇದ್ರ ಬಗ್ಗೆ ತಿಳ್ಕೊಂಡು ಇದ್ರ ಮೂಲಕ ನಿಮಗೆ ಬರೀ ವ್ಲಾಗ್ ಮಾಡಿಬಿಟ್ಟು ಹಂಗೆ ಹಾಕೋದು ನನಗೆ ಇಷ್ಟ ಇಲ್ಲ. ಇದರ ಇತಿಹಾಸ ತಿಳ್ಕೊಳ್ಳಿ ನಮ್ಮ ವೀಕ್ಷಕರು ಕೂಡ ಅಂತ ಇದ್ರ ಬಗ್ಗೆ ಹೇಳಿದ್ದೀನಿ ಅಷ್ಟೇ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೋಡಿ, ಇಷ್ಟೊಂದು ಭವ್ಯವಾದ ಒಂದು ದೇವಸ್ಥಾನ ನೀವು ನೋಡಬೇಕು ಅಂದರೆ ಡೆಲ್ಲಿಗೆ ಹೋದಾಗ ಮಾತ್ರ ಮಿಸ್ ಮಾಡದೆ ನೋಡಿ. ಇದ್ರ ಬಗ್ಗೆ ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ಆಮೇಲೆ ಅರ್ಥ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಇಲ್ಲಿ ಇಲ್ಲಿಯ ಇನ್ನೊಂದು ವಿಶೇಷತೆಗಳೇನೆಂದರೆ, ಇಲ್ಲಿಯ ದೇವಾಲಯದಲ್ಲಿ ಜನ್ಮಾಷ್ಟಮಿ, ದೀಪಾವಳಿ, ರಾಮನವಮಿ, ನವರಾತ್ರಿಗಳನ್ನು ಆಚರಿಸ್ತಾರೆ. ಈ ಹಬ್ಬಗಳ ಟೈಮಲ್ಲಿ ಹೋದರೆ ದೇವಾಲಯ ಇನ್ನೂ ನೋಡಲು ಎರಡು ಕಣ್ಣು ಸಾಲದಷ್ಟು ಅಲಂಕಾರವಾಗಿರುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you for watching. Love you all. Bye.